ಚಿಂತಾಮಣಿ ತಾಲೂಕಿನ ಶೆಟ್ಟಿಹಳ್ಳಿ ಎಂಪಿಸಿಎಸ್ನ ಹದಿಮೂರು ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತರು ಚುನಾಯಿತರಾಗುವ ಮೂಲಕ ಸಂಘದ ಆಡಳಿತ ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ಸಾಮಾನ್ಯ ಕ್ಷೇತ್ರದಿಂದ ಆನಂದಪ್ಪ, ಚೌಡಮ್ಮ, ರವಿರೆಡ್ಡಿ, ಶಿವರೆಡ್ಡಿ, ಶ್ರೀರಾಮಪ್ಪ, ಚುನಾವಣಾಧಿಕಾರಿಯಾಗಿ ಎ ರಮೇಶ್ ಗೌಡ, ಸುಬ್ರಹ್ಮಣ್ಯ ರೆಡ್ಡಿ, ತಿಪ್ಪಣ್ಣ, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಪ್ರಭಾಕರ್, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ರಾಮಾಂಜಪ್ಪ, ಮಹಿಳಾ ಮೀಸಲು ಕ್ಷೇತ್ರದಿಂದ ಭಾಗ್ಯಮ್ಮ, ಲಕ್ಷ್ಮಿ, ಬಿಸಿಎಂ ಎ ಕ್ಷೇತ್ರದಿಂದ ಮುನಿಯಪ್ಪ, ಬಿಸಿಎಂ ಬಿ ಕ್ಷೇತ್ರದಿಂದ ನರಸಿಂಹಾರೆಡ್ಡಿ ಚುನಾಯಿತರಾಗಿದ್ದಾರೆ. ಇದೇ ವೇಳೆ ಡೇರಿ ಚುನಾವಣೆಯಲ್ಲಿ ಗೆದ್ದ ನಿರ್ದೇಶಕರುಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಮ್ಮ ನಿವಾಸದಲ್ಲಿ ಹೂವಿನ ಹಾರ ಹಾಕಿ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಮುಖಂಡರಾದ ವೆಂಕಟರೆಡ್ಡಿ, ಮುನಿ ನರಸಿಂಹಪ್ಪ, ಜಗದೀಶ್, ಪುಂಗನೂರು ಮಂಜು ಹಾಜರಿದ್ದರು.
ಬಂದು ವೆಂಕಟರೆಡ್ಡಿ ಅಂತ ಹೇಳ್ಬಿಟ್ಟು ಚಿಂತಾಮಣಿ ತಾಲೂಕು ಅಂಬಾದುರ್ಗ ಹೋಬಳಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಹಾಲು ಡೈರಿನ ಚುನಾವಣೆ ನಡೆದಾಗ ನಮ್ಮ ಮಾನ್ಯ ಮಂತ್ರಿಗಳಾದಂಥ ಉನ್ನತ ಶಿಕ್ಷಣ ಸಚಿವರ ಒಂದು ಅವರ ಒಂದು ಅನುಯಾಯಿಗಳಾದಂಥ ನಮ್ಮ ಅವರ ಒಂದು ಪರವಾಗಿ ಹದಿಮೂರು ಜನಕ್ಕೆ ಹದಿಮೂರು ಜನ ಕೂಡ ಇವತ್ತು ಭರ್ಜರಿ ಮತಗಳನ್ನು ಪಡೆದು ಜೈಬೇರಿಯನ್ನು ಬಾರಿಸಿದ್ದೀವಿ. ಯಾಕಂದರೆ ನಮ್ಮ ಉನ್ನತ ಸಚಿವರ ಒಂದು ಪಕ್ಷದಲ್ಲಿ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಇವತ್ತು ಭರ್ಜರಿಯಾದ ಮತಗಳನ್ನು ಪಡೆದು ಜೈಬೇರಿಯನ್ನು ಸಾಧಿಸಿದ್ದೇವೆ. ಆದ್ದರಿಂದ ನಮಗೆ ಮತಗಳನ್ನು ಕೊಟ್ಟು ನಮ್ಮ ಸದಸ್ಯರನ್ನು ಆಯ್ಕೆ ಮಾಡತಕ್ಕಂಥ ಎಲ್ಲ ಮತ ಬಾಂಧವರಿಗೂ, ಗ್ರಾಮದ ಹಿರಿಯರಿಗೂ, ನಾಗರಿಕರಿಗೂ ಎಲ್ಲರಿಗೂ ಕೂಡ ಇವತ್ತು ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.